ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಭಿನ್ನ ಟ್ರೆಂಡ್ಗಳು ವೈರಲ್ ಆಗ್ತಾ ಇವೆ. ಸದ್ಯ ಪ್ರಸ್ತುತ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಚಿತ್ರ ಪ್ರವೃತ್ತಿ ಪ್ರಸ್ತುತ ಹರಡ್ತಾ ಇದ್ದು, ಜನರು ಕತ್ತಲೆಯಲ್ಲಿ ನೀರಿನೊಂದಿಗೆ ಅರಿಶಿಣವನ್ನ ಬೆರೆಸುವ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಆದರೆ ಜ್ಯೋತಿಷಿಯೊಬ್ಬರ ಪ್ರಕಾರ ಈ ಪ್ರವೃತ್ತಿ ನಿಮಗೆ ಅಪಾಯಕಾರಿ ಅಂತ ಎಚ್ಚರಿಕೆ ನೀಡಿದ್ದಾರೆ. ಜ್ಯೋತಿಷಿ ಅರುಣ್ ಕುಮಾರ್ ವ್ಯಾಸ್ ಈ ಬಗ್ಗೆ ಗಂಭೀರ ಎಚ್ಚರಿಕೆ ನೀಡಿದ್ದಾರೆ. ಅವರ ಪ್ರಕಾರ ನೀರಿನಲ್ಲಿ ಅರಿಶಿನ ಬೆರೆಸೋದು ತಾಂತ್ರಿಕ ಕ್ರಿಯೆ ಮತ್ತು ಅದನ್ನ ಕೇವಲ ಪ್ರವೃತ್ತಿಯಾಗಿ ಮಾಡೋದು ತಪ್ಪು. ಈ ಕ್ರಿಯೆ ಮಾಡೋದ್ರಿಂದ ನಿಮ್ಮ ಮನೆಗೆ ನಕಾರಾತ್ಮಕ ಶಕ್ತಿ ಬರುತ್ತೆ ಅಂತ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇದು ದೆವ್ವ ಮತ್ತು ಆತ್ಮಗಳನ್ನ ಆಹ್ವಾನ ಮಾಡದಂತೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಜ್ಯೋತಿಷ್ಯ ಎಚ್ಚರಿಕೆಯ ವಿಡಿಯೋ ಕೆಲವೇ ಗಂಟೆಗಳಲ್ಲಿ ಲಕ್ಷಾಂತರ ಜನರು ವೀಕ್ಷಣೆ ಮಾಡಿದ್ದಾರೆ. ಅನೇಕರು ಕಾಮೆಂಟ್ಗಳಲ್ಲಿ ತಮ್ಮ ಕಳವಳ ವ್ಯಕ್ತಪಡಿಸಿದ್ದಾರೆ. ಒಬ್ಬ ಬಳಕೆದಾರರು, ನಾನು ಈಗಾಗಲೇ ವಿಡಿಯೋ ಮಾಡಿದ್ದೇನೆ, ಈಗ ನಾನು ಏನ್ ಮಾಡಬೇಕು ಅಂತ ಬರೆದಿದ್ದಾರೆ. ಇನ್ನೊಬ್ರು, ಕೆಲವು ಜ್ಯೋತಿಷಿಗಳು ನೀರಿನಲ್ಲಿ ಅರಿಶಿಣದೊಂದಿಗೆ ಸ್ನಾನ ಮಾಡಲು ಹೇಳ್ತಾರೆ, ಹಾಗಾದ್ರೆ ಸತ್ಯ ಏನು ಅಂತ ಕೇಳಿದ್ದಾರೆ.